ನಮಸ್ಕಾರ ಆತ್ಮೀಯ ವೀಕ್ಷಕರೇ, ಈ ಖಾತ್ರಿ ಒಪ್ಪಂದದಲ್ಲಿ ಅಂದರೆ ಕಾಂಟ್ರಾಕ್ಟ್ ಆಫ್ ಗ್ಯಾರಂಟಿಯಲ್ಲಿ ಜಾಮೀನುದಾರನ ಹೊಣೆಗಾರಿಕೆಗಳು ಯಾವ ಸಂದರ್ಭದಲ್ಲಿ ಕೊನೆಗೊಳ್ತಾವ ಅನ್ನೋದನ್ನು ನಾವು ಇವತ್ತು ನೋಡೋಣ. ಒಂದನೇದು, ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಯ ಸಾಲಕ್ಕಾಗಿ ತಾನು ಒಂದು ಜಾಮೀನುದಾರ ಆಗಿದ್ದಾನಂತ ಇಟ್ಕೊಳ್ಳಿ. ಸಾಲಗಾರ ಕರಾರಿನಂತೆ ಪ್ರತಿ ತಿಂಗಳು ಆ ಸಾಲದ ಕಂತನ್ನು ತುಂಬ್ತಾ ಇದ್ದಾನಂತ ಇಟ್ಕೊಳ್ಳಿ. ಅಂಥ ಸಂದರ್ಭದಲ್ಲಿ ಜಾಮೀನುದಾರನ ಹೊಣೆಗಾರಿಕೆ ಏನೂ ಇರುವುದಿಲ್ಲ. ಯಾಕಂದರೆ ಅವನು ಸರಿಯಾಗಿ ಸಾಲದ ಹಣ ತುಂಬ್ತಾ ಇದ್ದರೆ ಇವನಿಗೆ ಯಾವುದೇ ಸಮಸ್ಯೆ ಇರುವುದಿಲ್ಲ. ಆದರೆ ಯಾವಾಗ ಅವನು ವಿಫಲ ಆಗ್ತಾನೆ, ಲೋಪವೆಸಗುತ್ತಾನೆ, ಆವಾಗ ಮಾತ್ರ ಜಾಮೀನುದಾರರ ಹೊಣೆಗಾರಿಕೆ ಆರಂಭ ಆಗ್ತದೆ ಅಂತ ಈಗಾಗಲೇ ಹೇಳಿದ್ದೇನೆ. ಈ ರೀತಿ ಇರುವಾಗ ಕೆಲವೊಂದು ಕಂತುಗಳು ಮುಗಿದ ಮೇಲೆ ಜಾಮೀನುದಾರನಿಗೆ ಆ ಸಾಲಗಾರ ಪಡೆದಂಥ ಸಾಲದ ಕುರಿತಾಗಿ ತನ್ನ ಒಂದು ಹೊಣೆಗಾರಿಕೆ ಇನ್ನು ಮೇಲೆ ಬೇಡ ನನಗೆ, ಇವನ ಸಾಲದ ಹೊಣೆಯನ್ನು ನಾನೇ ಹೊರಲಿ ಅಂತೇಳಿ ನಿರ್ಧಾರಕ್ಕೆ ಬಂದಂದರೆ ಅಂಥ ಸಂದರ್ಭದಲ್ಲಿ ಅವನು ಏನು ಮಾಡಬೇಕಾಗ್ತದೆ, ಯಾರು ಸಾಲ ಕೊಟ್ಟಿರ್ತಾರೆ ಅಂದರೆ ಬ್ಯಾಂಕ್ ಅಂತ ಇಟ್ಕೊಳ್ಳಿ, ಅವರಿಗೆ ಒಂದು ನೋಟಿಸನ್ನು ಕೊಡಬೇಕಾಗ್ತದೆ. ನೋಡಿ, ನಾನು ಇಂಥವನ ಸಾಲಕ್ಕಾಗಿ ಜಾಮೀನುದಾರರಾಗಿದ್ದೆ, ನೀವು ಕೊಟ್ಟಂಥ ಸಾಲಕ್ಕೆ ಇನ್ನು ಮುಂದೆ ನಾನು ಜಾಮೀನುದಾರ ಆಗಿರೋಕ್ಕೆ ನನಗೆ ಇಚ್ಛೆ ಇಲ್ಲ, ಇನ್ನು ಮುಂದೆ ಇವನ ಸಾಲದ ಕುರಿತಾಗಿ ಹೊಣೆಗಾರಿಕೆಯಿಂದ ನಾನು ಮುಕ್ತನಾಗಿದ್ದೇನೆ ಅಂತೇಳಿ ನೋಟಿಸ್ ಕೊಡೋದ್ರ ಮೂಲಕ ಅಲ್ಲಿ ಆ ಒಂದು ಜವಾಬ್ದಾರಿಯಿಂದ ಹೊರಗೆ ಬರ್ಬೋದು. ಆದರೆ ಇಲ್ಲಿ ಕಾನೂನು ಏನು ಹೇಳ್ತದೆ ಅಂದರೆ, ಈ ರೀತಿ ನೋಟಿಸ್ ಕೊಟ್ಟಾಗ ಅವನ ಮುಂದಿನ ಏನು ಕಂತುಗಳಿರ್ತವೆ, ಮುಂದಿನ ಬಾಕಿ ಇರುವಂಥ ಸಾಲದ ಹೊರೆ ಇರ್ತೈತೆ, ಅದಕ್ಕೆ ಕುರಿತಾಗಿ ಮಾತ್ರ ಜಾಮೀನುದಾರನ ಒಂದು ಹೊಣೆಗಾರಿಕೆ ಕೊನೆಗೊಳ್ತದೆ ಅಂತ ಕಾನೂನು ಹೇಳ್ತದೆ. ಸೊ ಈಗಾಗಲೇ ಅವನು ಒಂದು 10 ಕಂತು ಆಗಿದ್ದು ಅಂದರೆ 10 ಕಂತಿನೊಳಗೆ ಅವನು ಒಂದು 5 ಕಂತು ತುಂಬಿದ್ದ, ಕೇವಲ 5 ಕಂತು ತುಂಬಿ ಇನ್ನೂ 5 ಕಂತು ಬಾಕಿ ಇರಿಸ್ಕೊಂಡಿದ್ದಂದರೆ ಈ ಜಾಮೀನುದಾರನ ಹೊಣೆಗಾರಿಕೆ ಈ ಬಾಕಿ ಇರುವಂಥ 5 ಕಂತಿಗೆ ಅಲ್ಲಿ ಅವನು ಹೊಣೆಗಾರಿಕೆ ಇದ್ದೇ ಇರ್ತದೆ. ಅವನು ನೋಟಿಸ್ ಕೊಟ್ಟರು ಸಹಿತ ಈಗಾಗಲೇ ಆಗಿ ಹೋದಂಥ ಏನು ಕಂತುಗಳ ಕುರಿತಾಗಿ ಅವನ ಹೊಣೆಗಾರಿಕೆ ಅಲ್ಲಿ ಇದ್ದೇ ಇರುತ್ತದೆ. ಯಾಕಂದರೆ ಈಗಾಗಲೇ ಅವನು ಒಪ್ಕೊಂಡಿದ್ದಾನೆ ಕರಾರಿನಲ್ಲಿ. ಸೊ ಹೀಗಾಗಿ ಅವನ ಹೊಣೆಗಾರಿಕೆ ಇರ್ತದೆ. ಆದರೆ ಅವನು ನೋಟಿಸ್ ಕೊಟ್ಟ ನಂತರ ಅವನ ಇನ್ನೂ ಉಳಿದಂಥ ಕಂತುಗಳು ಇನ್ನೂ 20 ಕಂತು ಅದಾವ ಅಂದರೆ ಅವುಗಳಿಗೆ ಇವನು ಜಾಮೀನುದಾರ ಸಂಬಂಧ ಬರೋದಿಲ್ಲ. ಆ ಉಳಿದ 20 ಕಂತುಗಳ ಹಣವನ್ನು ಆ ಬ್ಯಾಂಕಿನವರು ಆ ಸಾಲಗಾರನಿಂದಲೇ ಪಡಿಬೇಕು, ಅಥವಾ ಅವರು ಮತ್ತೆ ಬೇರೆ ಇನ್ನೊಬ್ಬನ ಜಾಮೀನುದಾರನ ಪಡೆದುಕೊಂಡು ಸಾಲದ ಹೊಣೆಗಾರಿಕೆಯನ್ನು ಆ ಜಾಮೀನುದಾರರ ಮೇಲೆ ಹೊರಿಸ್ಬೋದು. ಆದರೆ ಮೊದಲು ಕೊಟ್ಟಂಥ ಸಾಲದ ಜಾಮೀನುದಾರ ಏನಿರ್ತಾನೆ ಅವನ ಹೊಣೆಗಾರಿಕೆ ಆ ನೋಟಿಸ್ ಕೊಡೋ ಮೂಲಕ ಅಲ್ಲಿ ಕೊನೆಗೊಳ್ತದೆ ಅಂತ ನಾವು ತಿಳ್ಕೊಳ್ಬೇಕು. ಇನ್ನು ಎರಡನೇದಾಗಿ, ಜಾಮೀನುದಾರ ಮರಣ ಹೊಂದಿದರೆ ಅಂಥ ಸಂದರ್ಭದಲ್ಲಿ ಜಾಮೀನುದಾರನ ಹೊಣೆಗಾರಿಕೆ ಕೊನೆಗೊಳ್ತದೆ ಅಂತೇಳಿ ಕರಾರು ಕಾಯ್ದೆ ಹೇಳ್ತದೆ. ಆದರೆ ಅಕಸ್ಮಾತ್ ಜಾಮೀನುದಾರ ತನ್ನ ಒಂದು ಆಸ್ತಿಯನ್ನ ಆ ಬ್ಯಾಂಕಿನವರಿಗೆ ಬರ್ಕೊಟ್ಟಿದ್ದಂದ್ರೆ, ಅಂದರೆ ಆ ಆಸ್ತಿ ಮೇಲೆ ಒಂದು ಬೋಜ ಅನ್ನೋದು ಹೇರಿದ್ರೆ ಅಂದರೆ ಅಂಥ ಸಂದರ್ಭದಲ್ಲಿ ಆ ಒಂದು ಹೊಣೆಗಾರಿಕೆ ಅವನ ವಾರಸುದಾರ ಮೇಲೆ ಅದು ಮುಂದುವರಿತದೆ. ಆಸ್ತಿಯ ಒಂದು ಹೊಣೆಗಾರಿಕೆ ಆಸ್ತಿ ಯಾರ ಕೈಯಲ್ಲಿ ಬರ್ತದೆ ಅವರಿಗೆ ಬಂಧನಕಾರಿಯಾಗಿರ್ತದೆ ಅನ್ನೋದನ್ನು ಬೇರೆ ವಿಡಿಯೋದಲ್ಲಿ ತಿಳಿಸಿದ್ದೇನೆ. ಸೊ ಈ ರೀತಿ ಆಸ್ತಿಯನ್ನು ಆ ರೀತಿ ಬರ್ಕೊಟ್ಟಿದ್ರೆ ಮಾತ್ರ ಅಲ್ಲಿ ಹೊಣೆಗಾರಿಕೆ ಇರ್ತದೆ. ಅಕಸ್ಮಾತ್ ಆಸ್ತಿನೇ ಇಲ್ಲ ಅಂತಂತಂದರೆ ಅಲ್ಲಿ ಅವನ ಹೊಣೆಗಾರಿಕೆ ಏನೂ ಇರುವುದಿಲ್ಲ. ಅವನು ತೀರ್ಕೊಂಡು ಹೋದಂದರೆ ಜಾಮೀನುದಾರನ ಹೊಣೆಗಾರಿಕೆ ಅಲ್ಲೇ ಕೊನೆಗೊಳ್ತದೆ ಅನ್ನೋದನ್ನು ನಾವು ತಿಳ್ಕೊಳ್ಬೇಕು. ಈಗಾಗಲೇ ಕಾಲಮಿತಿ ಕಾಯ್ದೆ ಕುರಿತಾಗಿ ನಾನು ವಿಡಿಯೋ ಮಾಡಿ ಹೇಳಿದ್ದೇನೆ. ಸಾಲಗಾರ ಯಾವ ರೀತಿ ಕಂತನ್ನು ಅವನು ಕರಾರ್ ಪ್ರಕಾರ ತುಂಬಬೇಕಿತ್ತು, ತುಂಬಲಿಲ್ಲ ಅಂದರೆ ಯಾವ ದಿನದಿಂದ ಅವನ ಒಂದು ಲೋಪ ಆರಂಭ ಆಯಿತು ಅಂದಿನಿಂದ 3 ವರ್ಷಗಳವರೆಗೆ ಬ್ಯಾಂಕಿನವರಿಗೆ ವಸೂಲಿ ಮಾಡೋಕ್ಕೆ ಒಂದು ಅವಕಾಶ ಇರ್ತದೆ. 3 ವರ್ಷದಲ್ಲಿ ಕ್ರಮವನ್ನು ತೆಗೆದುಕೊಳ್ಳಿಲ್ಲ ಅಂದರೆ ಅಂಥ ಸಂದರ್ಭದಲ್ಲಿ ಸಾಲಗಾರನ ವಿರುದ್ಧ ವಸೂಲಿ ಮಾಡುವಂಥ ಹಕ್ಕನ್ನು ಅವರು ಕಳ್ಕೊಳ್ತಾರೆ. ಅದೇ ಸಂದರ್ಭದಲ್ಲಿ ಜಾಮೀನುದಾರನ ವಿರುದ್ಧ ಕ್ರಮ ಕೈಗೊಳ್ಳುವ ಹಕ್ಕನ್ನು ಸಹಿತ ಅವರು ಕಳ್ಕೊಂಡ್ಬಿಡ್ತಾರೆ ಅನ್ನೋದನ್ನು ನಾವು ತಿಳ್ಕೊಳ್ಬೇಕಾಗ್ತದೆ. ಯಾಕಂದರೆ ಸಾಲಗಾರನ ಹೊಣೆಗಾರಿಕೆ ಮತ್ತು ಜಾಮೀನುದಾರನ ಹೊಣೆಗಾರಿಕೆ ಅವು ಸಮವಾಗಿ ಜಾರಿಯಲ್ಲಿರ್ತವೆ. The liability of guarantor is coextensive with that of principal borrower ಅಂತ ಹೇಳ್ತೀವಿ. ಅಂದರೆ ಸಾಲಗಾರ ಮತ್ತು ಜಾಮೀನುದಾರ ಇಬ್ಬರು ಹೊಣೆಗಾರಿಕೆ ಸಹ ಹೊಣೆಗಾರಿಕೆ ಅಂತೇಳಿ ನಾವು ತಿಳ್ಕೊಳ್ಬೇಕಾಗ್ತದೆ. ಹೀಗಾಗಿ ಸಾಲಗಾರನ ಹೊಣೆಗಾರಿಕೆ ಕೊನೆಗೊಂಡಾಗ ಜಾಮೀನುದಾರನ ಹೊಣೆಗಾರಿಕೆ ಸಹಿತ ಕೊನೆಗೊಳ್ತದೆ. ಅದಕ್ಕಾಗಿ ಆ ಒಂದು ಕಾಲಮಿತಿ ಅವಧಿಯೊಳಗೆ ಮಾತ್ರ ಸಾಲ ಕೊಟ್ಟಂಥ ವ್ಯಕ್ತಿ ಆ ಸಾಲವನ್ನು ವಸೂಲಿ ಮಾಡಬೇಕು. ಇಲ್ಲದಿದ್ದರೆ ಸಾಲಗಾರನ ವಿರುದ್ಧನೂ ವಸೂಲಿ ಮಾಡೋಕ್ಕೆ ಬರಲ್ಲ, ಜಾಮೀನುದಾರನ ವಿರುದ್ಧನೂ ವಸೂಲಿ ಮಾಡೋಕ್ಕೆ ಬರಲ್ಲ. ಜಾಮೀನು ಕೊಟ್ಟಂಥ ವ್ಯಕ್ತಿಯ ಜಾಮೀನುದಾರಿಕೆ ಹೊಣೆಗಾರಿಕೆ ಯಾವಾಗ ಕೊನೆಗೊಳ್ತದೆ ಅನ್ನೋದನ್ನು ಇನ್ನೊಂದು ರೀತಿಯಲ್ಲಿ ನಾವು ಇನ್ನೊಂದಷ್ಟು ಅಂಶಗಳನ್ನು ನಾವು ಗಮನಿಸಿದಾಗ, ಯಾವ ರೀತಿ ಒಂದು ಕರಾರನ್ನು ಮಾಡಿಕೊಂಡಾಗ ಹೊಣೆಗಾರಿಕೆ ಆರಂಭ ಆಗಿರ್ತದೆ. ಕರಾರಿನ ಪ್ರಕಾರ ಸಾಲಗಾರನ ಲೋಪದಿಂದ ಜಾಮೀನುದಾರನ ಹೊಣೆಗಾರಿಕೆ ಆರಂಭ ಆಗ್ತದೆ. ಆದರೆ ಕರಾರನ್ನೇ ಯಾವುದೇ ಕಾರಣಕ್ಕಾಗಿ ರದ್ದಾದರೆ ಅವರು ಪರಸ್ಪರ ರದ್ದು ಮಾಡ್ಕೋಬೋದು, ಅಥವಾ ಈಗಾಗಲೇ ಹೇಳಿದಂತೆ ಅದು ಸಾಲವನ್ನು ಮನ್ನಾ ಮಾಡಬಹುದು, ಅಥವಾ ಯಾವುದೇ ಕಾರಣಕ್ಕಾಗಿ ಬ್ಯಾಂಕಿನವರು ಆ ಸಾಲಗಾರನನ್ನು ಋಣಮುಕ್ತ ಮಾಡ್ಬೋದು, ಅಥವಾ ನ್ಯಾಯಾಲಯದ ಯಾವುದೇ ಆದೇಶದ ಕಾರಣಕ್ಕಾಗಿ ಆ ಒಂದು ಸಾಲದ ಕರಾರನ್ನು ಅಲ್ಲಿ ರದ್ದು ಮಾಡಬಹುದು. ಅಂದರೆ ಉದಾಹರಣೆಗಾಗಿ ಆ ಒಂದು ಕರಾರಿನೊಳಗಿರುವಂಥ ವ್ಯಕ್ತಿ ಅಪ್ರಾಪ್ತ ವಯಸ್ಕನಾಗಿರ್ಬೋದು, ಮಾನಸಿಕ ಅಸ್ವಸ್ಥನಾಗಿರ್ಬೋದು, ಅಥವಾ ಯಾವುದೇ ಕಾರಣಕ್ಕಾಗಿ ಆ ಕರಾರು ರದ್ದಾಗಿ ಹೋದರೆ ಅಂಥ ಸಂದರ್ಭದಲ್ಲಿ ಈ ಜಾಮೀನುದಾರರ ಹೊಣೆಗಾರಿಕೆ ಕೊನೆಗೊಳ್ತದೆ. ಎರಡನೇದಾಗಿ ಈ ಸಾಲ ಕೊಟ್ಟಂಥ ವ್ಯಕ್ತಿಯ ಒಂದು ವರ್ತನೆ ಕಾರಣಕ್ಕಾಗಿ, ಅಂದರೆ ಸಾಲ ಕೊಟ್ಟಂಥ ವ್ಯಕ್ತಿ ಏನು ಬ್ಯಾಂಕ್ ಅದೇ ಅದು ಸಹಿತ ಕರಾರಿನ ನಿಯಮಗಳಿಗೆ ಅನುಸಾರವಾಗಿ ನಡಿಬೇಕಾಗ್ತದೆ. ಆ ಕರಾರಿನ ಒಂದು ಅನುಬಂಧಗಳೇನಿರ್ತವೆ, ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಏನಿರ್ತವೆ, ಅವನ್ನ ಈ ಜಾಮೀನುದಾರನಿಗೆ ಹೇಳದೆ ಕೇಳದೆ ಅವನ ಸಮ್ಮತಿ ಇಲ್ಲದೇ ಅವರು ಏನಾದರೂ ಬದಲಾವಣೆ ಮಾಡಿದರೆ, ಉದಾಹರಣೆಗೆ ಸಾಲಗಾರನಿಗೆ 3 ವರ್ಷ ಟೈಮ್ ಕೊಟ್ಟಿದ್ದಾರೆ ತುಂಬಕ್ಕಂತೇಳಿ, ಅವರು ಈ ಜಾಮೀನುದಾರರಿಗೆ ಗೊತ್ತಿಲ್ಲದೇ ಅವರು 5 ವರ್ಷ ಅಂತೇಳಿ ಅದನ್ನು ಚೇಂಜ್ ಮಾಡಿದರು, ಅಥವಾ 1 ಲಕ್ಷ ರೂಪಾಯಿ ಸಾಲ ಇದ್ದಿದ್ದನ್ನು ಅವರು 2 ಲಕ್ಷ ರೂಪಾಯಿ ಅಂತ ಅಲ್ಲಿ ಬದಲು ಮಾಡಿಕೊಂಡ್ರೆ, ಹೆಚ್ಚಿಗೆ ಸಾಲ ಕೊಟ್ಟರೆ, ಸೊ ಈ ರೀತಿ ಅವರು ಕರಾರಿನ ಅಂಶಗಳನ್ನು ಅವರು ಬದಲು ಮಾಡಿದರೆ ಅಲ್ಲಿ ಸಹಜವಾಗಿ ಜಾಮೀನುದಾರನ ಜಾಮೀನುದಾರಿಕೆ ಹೊಣೆಗಾರಿಕೆ ಕೊನೆಗೊಳ್ತದೆ.
ಇದು ಕಲಂ 133ರಲ್ಲಿ ಕೊಟ್ಟಿದ್ದಾರೆ. ಅದೇ ರೀತಿ ಈಗಾಗಲೇ ಹೇಳಿದಂತೆ ಆ ಸಾಲಗಾರನನ್ನು ಅವರು ಬಿಡುಗಡೆ ಮಾಡಿದರೆ, ಋಣಮುಕ್ತ ಮಾಡಿದರೆ ಈ ಜಾಮೀನುದಾರನ ಹೊಣೆಗಾರಿಕೆ ಕೊನೆಗೊಳ್ತದೆ. ಮತ್ತು ಸಾಲಗಾರ ಮತ್ತು ಸಾಲ ಕೊಟ್ಟಂಥ ವ್ಯಕ್ತಿ ಅಥವಾ ಬ್ಯಾಂಕು ಇವರು ಏನಾದರೂ ಹೊಂದಾಣಿಕೆ ಮಾಡಿಕೊಂಡ್ರೆ, ಅದು ಈ ಜಾಮೀನುದಾರನಿಗೆ ಗೊತ್ತಿಲ್ಲದೆ ಆದರೆ ಅಂಥ ಸಂದರ್ಭದಲ್ಲಿ ಆ ಒಬ್ಬ ಜಾಮೀನುದಾರ ಆ ಕರಾರಿನಿಂದ ಹೊರಬರ್ತಾನೆ, ಅವನಿಗೆ ಆ ಜಾಮೀನುದಾರಿಕೆ ಹೊಣೆಗಾರಿಕೆ ಇರೋದಿಲ್ಲ. ಮತ್ತು ಈ ಸಾಲಗಾರ ಕೊಟ್ಟಂಥ ಏನು ಭದ್ರತೆಗಳಿರ್ತವೆ, ಅವನ್ನ ಸಾಲ ಕೊಟ್ಟಂಥ ವ್ಯಕ್ತಿ ಅಂದರೆ ಬ್ಯಾಂಕು ಅವರು ಅದನ್ನು ಕಳ್ಕೊಂಡ್ಬಿಟ್ರಂದರೆ, ಅವರ ನಿರ್ಲಕ್ಷ್ಯದಿಂದ, ಅದು ನಿಷ್ಕಾಳಜಿಯಿಂದ ಅವನು ಕೊಟ್ಟಂಥ ಭದ್ರತೆಗಳನ್ನು ಕಳೆದುಕೊಂಡು ಬಿಟ್ಟರೆ, ಅವನು ಕೊಟ್ಟಂಥ ಆಸ್ತಿ ಪತ್ರಗಳಿರ್ಬೋದು, ಅವನು ಕೊಟ್ಟಂಥ ಒಂದು ಒಡವೆಗಳಿರ್ಬೋದು, ಅವನು ಕೊಟ್ಟಂಥ ದುಡ್ಡು ಇರ್ಬೋದು, ಏನೇ ಇರ್ಬೋದು, ಆ ಬ್ಯಾಂಕಿನವರು ಕಳ್ಕೊಂಡ್ರೆ ಅವಾಗ ಅವರೇ ಹೊಣೆಗಾರ ಆಗ್ತಾರೆ. ಅಂಥ ಸಂದರ್ಭದಲ್ಲಿ ಯಾವ ಒಂದು ಭದ್ರತೆಯನ್ನು ಅವರು ಬಳಸಿಕೊಂಡು ತಾವು ಕೊಟ್ಟಂಥ ಸಾಲವನ್ನು ತುಂಬಿಕೊಳ್ಬೋದಿತ್ತು, ಅದನ್ನು ಅವ್ರು ಮಾಡಲಿಲ್ಲ, ಅವರು ನಿರ್ಲಕ್ಷ್ಯ ವಹಿಸಿದ್ದಾರೆ ಅಂದರೆ ಅಂಥ ಸಂದರ್ಭದಲ್ಲಿ ಜಾಮೀನುದಾರನ ಹೊಣೆಗಾರಿಕೆ ಕೊನೆಗೊಳ್ಳುತ್ತದೆ. ಮತ್ತು ಈಗಾಗಲೇ ಹೇಳಿದಂತೆ ಕರಾರನ್ನು ರದ್ದು ಮಾಡುವ ಮೂಲಕ ಅಸಿಂಧು ಅಥವಾ ಅಸಿಂಧುಗೊಳಿಸಬಹುದಂಥ ಕರಾರು ಇದ್ದಾಗ ಆ ಕರಾರನ್ನ ರದ್ದು ಮಾಡಿದರೆ ಅಂಥ ಸಂದರ್ಭದಲ್ಲಿ ಸಹಿತ ಆ ಜಾಮೀನುದಾರನ ಹೊಣೆಗಾರಿಕೆ ಕೊನೆಗೊಳ್ಳುತ್ತದೆ. ಮತ್ತು ಕೊನೆಯದಾಗಿ ಈ ಮೋಸ ವಂಚನೆಯಿಂದ, ತಪ್ಪು ತಿಳುವಳಿಕೆಯಿಂದ ಒಂದು ಸತ್ಯವನ್ನು ಮರೆಮಾಚುವ ಮೂಲಕ ಅಸಿಂಧು ಆಗ್ತದೆ. ಅಂಥ ಸಂದರ್ಭದಲ್ಲಿ ಜಾಮೀನುದಾರನ ಹೊಣೆಗಾರಿಕೆ ಕೊನೆಗೊಳ್ತದೆ. ಸಾಮಾನ್ಯವಾಗಿ ಬ್ಯಾಂಕಿನವರು ಸಾಲ ವಸೂಲಿ ಮಾಡಬೇಕಾದ್ರೆ ಸಾಲಗಾರ ಮತ್ತು ಜಾಮೀನುದಾರರು ಎಷ್ಟು ಬಂದಿರ್ತಾರೆ ಎಲ್ಲರ ಮೇಲೆ ಏಕಕಾಲದಲ್ಲಿ ಕ್ರಮ ತೆಗೆದುಕೊಳ್ತಾರೆ, ಎಲ್ಲರ ವಿರುದ್ಧ ಕೇಸ್ ಹಾಕ್ತಾರೆ, ಯಾರಿಂದ ವಸೂಲಿ ಆಗ್ತದೆ ಆಗಲಿ ಅಂತೇಳಿ. ಇದು ವಾಸ್ತವವಾಗಿ ನಡೀತಾ ಇರುವಂಥದ್ದು. ಎಲ್ಲರ ವಿರುದ್ಧ ಅವ್ರು ಕೇಸ್ ಹಾಕಿದ್ರು ಸಹಿತ, ಎಲ್ಲರ ವಿರುದ್ಧ ಅವರು ನ್ಯಾಯಾಲಯದ ತೀರ್ಪು ಪಡೆದರೂ ಸಹಿತ ವಸೂಲಿ ಮಾಡುವಂಥ ಎರಡನೇ ಹಂತದಲ್ಲಿ, ಅಂದರೆ ಏನು ಎಕ್ಸಿಕ್ಯೂಷನ್ ಪ್ರೊಸೀಡಿಂಗ್ಸ್ ಅಂತ ಏನು ಹೇಳ್ತೀವಿ, ನ್ಯಾಯಾಲಯದ ಆದೇಶವನ್ನು ಜಾರಿಗೆ ತರುವಂಥ ಏನು ಎರಡನೇ ಹಂತದಲ್ಲಿ ಕ್ರಮ ಇರ್ತದೆ. ಆ ಕ್ರಮದ ಸಂದರ್ಭದಲ್ಲಿ ಸಾಲಗಾರನ ಆಸ್ತಿಯನ್ನು ಬಿಟ್ಟು ಜಾಮೀನುದಾರರ ಆಸ್ತಿ ಮೇಲೆ ಸಹಿತ ಅವರು ವಸೂಲಿ ಮಾಡುವಂಥದ್ದು ನಾವು ಕಾಣ್ತೀವಿ. ಯಾಕಂದರೆ ಅವರ ಹೊಣೆಗಾರಿಕೆಗಳು ಸಮಾನವಾಗಿರ್ತದೆ. ಜಾಮೀನುದಾರ ಅಂದರೂ ಸಹಿತ ಅವನು ಒಂದು ರೀತಿಯಲ್ಲಿ ಸಾಲಗಾರ ಇದ್ದಂತೆಯೇ. ಆದರೆ ಅವನ ಹೊಣೆಗಾರಿಕೆ ಯಾವಾಗ ಆರಂಭ ಆಗ್ತದೆ ಅಂತಂದರೆ ಸಾಲಗಾರ ಕರಾರಿನ ಪ್ರಕಾರ ನಡ್ಕೊಳ್ಳಿಲ್ಲ ಅಂತಂದರೆ ಆ ದಿವಸದಿಂದಲೇ ಜಾಮೀನುದಾರನ ಹೊಣೆಗಾರಿಕೆ ಆರಂಭ ಆಗ್ತದೆ. ತದನಂತರ ವಸೂಲಿ ಮಾಡುವ ಸಂದರ್ಭದಲ್ಲಿ ಅವರು ಯಾರು ಬೇಕಾದರೂ ವಿರುದ್ಧನೂ ವಸೂಲಿ ಮಾಡ್ಬೋದು. ಸೊ ಇದಿಷ್ಟು ಕಾಂಟ್ರಾಕ್ಟ್ ಆಫ್ ಗ್ಯಾರಂಟಿ ಅಂದರೆ ಖಾತ್ರಿ ಒಪ್ಪಂದ ಅಥವಾ ಭರವಸೆ ಒಪ್ಪಂದದ ಕುರಿತಾಗಿ ಇರುವಂಥ ಅಂಶಗಳು. ಧನ್ಯವಾದಗಳು.